ಧಾರವಾಡದಲ್ಲಿಯೇ ಅತಿ ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ ಟಿಪ್ಪು ಸುಲ್ತಾನ್ ಸಂಘ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಟಿಪ್ಪು ಸುಲ್ತಾನ್ ವೃತ್ತವನ್ನು ಅಲಂಕರಿಸಿ ಧಾರವಾಡದ ಮುರುಘಾಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಎಲ್ಲರೂ ಸೇರಿ ಶಾಂತಿ ಸೌಹಾರ್ದತೆಯಿಂದ ಬಾಳಿ ಬದುಕೋಣ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಎಂದರು. ಸಾಮಾಜಿಕ ಚಿಂತಕರು ಹಾಗೂ ಹೋರಾಟಗಾರರಾದ ಲಕ್ಷ್ಮಣ್ ಬಕ್ಕಾಯಿ ಅವರು ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರನ್ನು ಸ್ಮರಿಸಬೇಕು ಎಂದರು. ಕಾರ್ಯಕ್ರಮಕ್ಕೆ ಸಚಿವ ಸಂತೋಷ್ ಲಾಡ್ ಮತ್ತು ಶಾಸಕ ಅರವಿಂದ್ ಬೆಲ್ಲದವರು ಆಗಮಿಸಿದ್ದರು. ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿದ ಮೆರವಣಿಗೆ. ಈ ಸಂದರ್ಭದಲ್ಲಿ ಹಬೀಬ್ ಗುರಾನಿ ಮತ್ತು ಯಲ್ಲಪ್ಪ ಸವಣೂರ್ ಸೇರಿದಂತೆ ಹಜರತ್ ಟಿಪ್ಪು ಸುಲ್ತಾನ್ ಯುವ ಸಂಘದ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
बोलो भारत माता की, बोलो भारत माता की, वंदे वंदे।
ರಾಷ್ಟ್ರಗೀತೆ ಶುರು ಕರ್.
ಲಾಡ್ ಅವರು ಇಲ್ಲಿ ಎಂ ಜವಳಿ ಅವರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಸಂಘದ ವತಿಯಿಂದ ಇದು ಮೆಡಲ್ ಕೊಡ್ತಾ ಇದ್ದೇವೆ. ರೋಡ್ ಇದ್ದಿದ್ರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸರ್ ಸರ್ ಅದೇ
ಭಾರತ್ ಮಾತಾ ಕಿ. ಎಲ್ಲರಿಗೂ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿನ ಕಾರ್ಯಕ್ರಮಕ್ಕ ಶ್ರೀ ಸಂತೋಷ್ ಲಾಡ್ ಅವ್ರು ಕೂಡ ಬರ್ತಿದಾರ. ಅವ್ರ ಮೀಟಿಂಗ್ ದಲ್ಲಿ ಲೇಟ್ ಆಗ್ತಾ ಇದೆ, ಅದಕ್ಕ ಬರ್ತಾರೆ. ಎಲ್ಲಾರು ಪಾಪ ಸಿಟಿಗೆ ಬರ್ರಿ, ಅವ್ರ ಕಂಟಿನ್ಯೂಸ್ ಕಾರ್ಯಕ್ರಮ ಅದಾವ, ಅವ್ರು ಬರ್ತಾರ. ನಾನು ಕೂಡ ಅವ್ರಿಗೆ ಫೋನ್ ಮಾಡಿ ಲಗುನ ಬರಾಕ್ ಹೇಳ್ತೇನೆ. ನಾನು ನಿಮ್ಗೆ ಜಸ್ಟ್ ಭೇಟಿಯಾಗಿ ಹೋಗ್ಬೇಕಂತ ಬಂದಿದ್ದೆ. ಈಗ ಆ, ಆ, ನೀವು ಒತ್ತಾಯ ಮಾಡತ್ತೀರ ಅಂತ ಹೇಳಿ ನಾನು ಇದು ಮಾಡ್ತೇನೆ. ನನಗೆ ಮುಂದಿನ ಕಾರ್ಯಕ್ರಮ ಹೋಗಕ್ಕೆ ಅನುಕೂಲ ಮಾಡಿಕೊಡ್ರಿ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು. ಒಳ್ಳೆ ರೀತಿಯಿಂದ ನೀವು ಇಷ್ಟು ಒಳ್ಳೆ ವಿಜೃಂಭಣೆಯಿಂದ ಎಲ್ಲ ಬ್ಯಾಂಡು ಬಜಾಣೆ ಮಾಡಿ ಏನ್ ಸ್ವಾತಂತ್ರ್ಯೋತ್ಸವ ಮಾಡತ್ತೀರಿ, ಇದನ್ನ ಆಯೋಜನೆ ಮಾಡಿದಂತ ನಿಮ್ಗೆ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಎಪ್ಪತ್ತೇಳನೆಯ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಹಜರತ್ ಟಿಪ್ಪು ಸುಲ್ತಾನ ಸರ್ಕಲ್ ಹಾಗೂ ರೀಗಲ್ ಸರ್ಕಲ್ ಮತ್ತು ಇಲ್ಲಿ ಎಲ್ಲ ಹಿರಿಯ ನಾಗರಿಕರು ಮತ್ತು ನಮ್ಮ ಇಲ್ಲಿ ಇಡೀ ಅಂಗಡಿಕರು ಎಲ್ಲರೂ ಸೇರಿ, ಇಲ್ಲೆಲ್ಲ ಸಮಸ್ತ ಸಮಾಜ ಬಾಂಧವರು ಎಲ್ಲರೂ ಸೇರಿ ಎಪ್ಪತ್ತೇಳನೆಯ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ಈ ವರ್ಷ ಎಪ್ಪತ್ತೇಳನೇದು ಮಾಡ್ತಾ ಇದ್ದೇವೆ. ಇದರಲ್ಲಿ ಎಲ್ಲರೂ ನಮ್ಮ ಸಮಾಜದ ಎಲ್ಲ ಸಮಾಜ ಬಾಂಧವರು ಎಲ್ಲರೂ ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಸ್ವತಂತ್ರ ದಿನಾಚರಣೆಯದ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಎಲ್ಲ ಭಾವನೆಗಳು ಒಳ್ಳೇದು ಎಲ್ಲರದು ಐತೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದ್ರೆ ಯಾರು ಭೇದ ಭಾವ ಇಲ್ಲದೆ ಈ ಸ್ವತಂತ್ರ ದಿನಾಚರಣೆಗೆ ಎಲ್ಲರೂ ಪಾರ್ಟಿಷನ್ ಮಾಡಿ ಎಲ್ಲರೂ ಪಾಲ್ಗೊಂಡಿದ್ದಾರೆ ಅಂತ ಹೇಳಿದ್ರೆ ಭಾಳ ಖುಷಿದ ಮಾತಾಗಿದೆ. ಎಲ್ಲರೂ ಇದಕ್ಕೆ ಬಂದ ಬರ್ತಾರಂತ ವಿಚಾರ ಮಾಡಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮತ್ತು ನಾವು ಯಶಸ್ವಿ ಆಗುವಂತ ಫುಲ್ ಮೆರವಣಿಗೆ ಮೂಲಕ ನಾವು ಬೆಂಡ್ ಗಿಂಡ್ ಎಲ್ಲ ತಂದು ದೊಡ್ಡ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದ ಅಧ್ಯಕ್ಷರು ಇದರದ ಟಿಪ್ಪು ಸುಲ್ತಾನದ ಅಧ್ಯಕ್ಷರಾದವರು ಹಬೀಬ್ ಗುರಾನಿ ಅವರು ಮತ್ತು ಹಸನ್ ಸಾಬ್ ಗರಗ್ ಅವರು ಮತ್ತು ಬೊಕಯ್ಯ ಅವರು, ನಾವು ಯಲ್ಲಪ್ಪ ಸವಣೂರವರು, ಶಬ್ಬೀರ್ ಕಿತ್ತೂರವರು, ಇವರೆಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ.
ಇವತ್ತು ದೇಶದಾದ್ಯಂತ ಎಪ್ಪತ್ತೇಳನೇ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಧಾರವಾಡ ಜಿಲ್ಲೆ ಅತ್ಯಂತ ಪ್ರತಿಷ್ಠಿತ ಹಜರತ್ ಟಿಪ್ಪು ಸುಲ್ತಾನ್ ಯುವಕರ ಸಂಘ ಇವತ್ತು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡ್ತಕ್ಕಂಥ ಬಂದಂಥ ಈ ಸಂಘ ಈ ವರ್ಷ ವಿಶೇಷ ಏನಪ್ಪ ಅಂತಂದ್ರೆ ಎಪ್ಪತ್ತೇಳನೇ ಸ್ವಾತಂತ್ರ್ಯ ನಿಮಿತ್ತ ಹತ್ತನೇ ಕಾರ್ಯಕ್ರಮದ ನಿಮಿತ್ತ ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಮುಖಂಡರು ಅಂದ್ರೆ ನಗರಸಭೆ ಸದಸ್ಯರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಮತ್ತು ಇನ್ನಿತರ ಅನ್ಯ ಹಲವಾರು ಗಣ್ಯ ವ್ಯಕ್ತಿಗಳಿಗೆ ಒಂದು ಸನ್ಮಾನ ಸಮಾರಂಭ, ಜೊತೆ ಜೊತೆಗೆ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಸ್ಮರಣಾರ್ಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿಗಳು ಕೂಡ ಒಂದು ಪ್ರೋತ್ಸಾಹ ಕೊಡೋ ಮೂಲಕ ಅವರಿಗೆ ಸನ್ಮಾನ ಮಾಡೋದು. ಸೊ ಹತ್ತನೇ ಕಾರ್ಯಕ್ರಮದ ವಿಶೇಷವಾಗಿ ಇವತ್ತು ಡಾಕ್ಟರ್ ಅಬ್ದುಲ್ ಕಲಾಂ ಸ್ಮರಣಾರ್ಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಜೊತೆಗೆ ಇಲ್ಲಿರ್ತಕ್ಕಂಥ ಗಣ್ಯರು ಮತ್ತು ಚುನಾಯಿತ ಸದಸ್ಯರು, ನಗರಸಭೆ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸದ್ಯ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಂತೋಷ್ ಲಾಡನ್ನು ಕರೆಸಿಬಿಟ್ಟು ವಿಶೇಷ ಸನ್ಮಾನ ಮಾಡೋದ್ರ ಮೂಲಕ ವಿಜೃಂಭಣೆಯಿಂದ ಈ ದೇಶದ ತ್ಯಾಗ ಬಲಿದಾನದಕ್ಕೋಸ್ಕರ ಹೋರಾಡಿದಂಥ ಸ್ವತಂತ್ರ ವೀರರನ್ನು ನೆನೆಸ್ಕೊಳ್ಳೋದ್ರ ಮೂಲಕ ಅವ್ರಿಗೂ ಗೌರವಿಸೋದ್ರ ಮೂಲಕ ಈ ವರ್ಷ ಹತ್ತನೇ ವರ್ಷದ ಕಾರ್ಯಕ್ರಮ ಹಜರತ್ ಟಿಪ್ಪು ಸುಲ್ತಾನ್ ಯುವಕ ಸಂಘ ಬಹಳ ವಿಜೃಂಭಣೆಯಿಂದ ಮತ್ತು ಅತ್ಯಂತ ಘನತೆ ಗೌರವದಿಂದ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸದರಿ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಮತ್ತು ವರ್ತಕರು ಹಾಗೂ ವಿದ್ಯಾರ್ಥಿಗಳು ಮತ್ತು ಟಿಪ್ಪು ಹಜರತ್ ಸ ಯುವಕ ಸಂಘದ ಸರ್ವ ಸದಸ್ಯರು, ಆಡಳಿತ ಮಂಡಳಿಯವರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ನೀವೆಲ್ಲರಿಗೂ ವಿನಂತಿ ಮಾಡ್ಕೊತಾ ಇದ್ದೀನಿ. ಅಷ್ಟೇ ಅಲ್ಲ, ನಾವು ಪ್ರತಿ ವರ್ಷ ಮಾಡೋದ್ರ ಮೂಲಕ ಇದೊಂದು ಕೇವಲ ಹೆಸರಿಗೆ ಮಾತ್ರ ಹಬ್ಬ ಆಗಬಾರ್ದು. ಸ್ವತಂತ್ರ ಅಂದ್ರೆ ಏನು, ದಿನಾಚರಣೆ ಅಂದ್ರೆ ಏನು, ಸ್ವತಂತ್ರ ನಮ್ಗೆ ಯಾವ ರೀತಿ ಸಿಕ್ತು, ಸ್ವತಂತ್ರ ಯಾರ್ಯಾರು ಭಾಗವಹಿಸಿದ್ರು, ಇಲ್ಲಿ ಯಾರ್ಯಾರು ತ್ಯಾಗ ಬಲಿದಾನಗಳು ಮಾಡಿದ್ರು, ಎಷ್ಟು ಜನ ತ್ಯಾಗದಿಂದ ಮಾಡಿದಕ್ಕೋಸ್ಕರ ಇವತ್ತು ಭಾರತ ಸ್ವತಂತ್ರ ಸಿಕ್ಕಿದೆ. ಸ್ವತಂತ್ರ ಸಿಕ್ಕ ನಂತರ ಇವತ್ತು ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ, ಇವೆಲ್ಲವನ್ನು ಕಳೆದು ಹೋದ ಎಪ್ಪತ್ತು ವರ್ಷದ ಇತಿಹಾಸಗಳನ್ನ ವ್ಯವಸ್ಥಿತವಾಗಿ ಸ್ಮರಿಸಿಕೊಳ್ಳೋದ್ರಿಂದ ಈ ಮುಂದೆ ಬರ್ತಕ್ಕಂಥ ಭಾವಿ ಪೀಳಿಗೆ ಈ ದೇಶದ ಇತಿಹಾಸ, ಈ ದೇಶದ ಸ್ವತಂತ್ರ ಹೋರಾಟ, ಈ ದೇಶ ಸ್ವತಂತ್ರ ಹೋರಾಟಕ್ಕೆ ಯಾರ್ಯಾರು ಹೋರಾಡಿದ್ರು, ಯಾರು ಮಾಡಿದ್ರು, ಯಾರ ವೀರ ಸಾವನ್ನಪ್ಪಿದ್ರು, ಆ ಎಲ್ಲ ಚರಿತ್ರೆಯನ್ನ ಕಟ್ಟಿಕೊಳ್ಳೋದ್ರ ಮೂಲಕ ಭಾವಿ ವಿದ್ಯಾರ್ಥಿಗಳನ್ನ, ಪ್ರಜೆಗಳನ್ನ ಕಟ್ಟಿ ಬೆಳೆಸ್ತಕ್ಕಂಥ ಸಾಮಾಜಿಕ ಜವಾಬ್ದಾರಿಯನ್ನ ಬಹಳ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಯುವಕ ಮಂಡಳ ಇವತ್ತು ಹತ್ತನೇ ವರ್ಷ ಕಾರ್ಯಕ್ರಮ ವಿಶೇಷವಾಗಿ ಹಮ್ಮಿಕೊಂಡದ. ಹೀಗೆ ಇದು ಮುಂದೆ ಬರ್ತಾ ಬರ್ತಾ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾ ಇಡೀ ಧಾರವಾಡ ಜಿಲ್ಲೆ ಅತ್ಯಂತ ಪ್ರತಿಷ್ಠ ಸಂಘ ಸಂಸ್ಥೆಯಾಗಿ ಬೆಳೆದು ಸರ್ಕಾರಕ್ಕೆ ಸರಿ ಸಮಾನವಾಗಿ ಬೆಳ್ತಕ್ಕಂಥ ಸಂಘ ಬೆಳೆದ್ರು ಕೂಡ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಕಳೆದ ವರ್ಷ ನಾವು ಇದೇ ವೇದಿಕೆಯಿಂದ ಡಿ ಜೆ ಹಚ್ಕೊಂಡು ಸುಮಾರು ಎರಡು ನೂರ ಐವತ್ತು ಜನ ಯುವಕರನ್ನ ಸಂಘಟನೆ ಮಾಡಿ ಇಡೀ ಮಾರುಕಟ್ಟೆ ಪ್ರದೇಶ ಎಲ್ಲ ಪ್ರದರ್ಶನ ಮಾಡಿ ಸ್ವಾತಂತ್ರ್ಯ, ಸ್ವತಂತ್ರ ಅಭಿಮಾನ ಮತ್ತು ವೀರ ಯೋಧರ ಸ್ಮರಿಸೋಸ್ಕರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀವಿ. ಅದು ಒಳ್ಳೆ ರಿಪೋರ್ಟ್ನು ಹೋಯ್ತು ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ. ಪತ್ರಿಕೆ ಬರೋ ಮೂಲಕ ಹಜರತ್ ಟಿಪ್ಪು ಸುಲ್ತಾನ್ ಸರ್ಕಾರಕ್ಕೆ ಸರಿ ಸಮಾನ ಕೆಲಸ ಮಾಡ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಇತಿಹಾಸವನ್ನು ಸೃಷ್ಟಿ ಮಾಡಿತ್ತು. ಅದನ್ನು ನಡೆಸ್ಕೊಳ್ಳೋದ್ರ ಮೂಲಕ ಈ ಸಲ ನಾವು ಹತ್ತನೇ ವರ್ಷ ಕಾರ್ಯಕ್ರಮ ಕೂಡ ಅದಕ್ಕಿಂತಲೂ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋದ್ರ ಮೂಲಕ ನಿಜವಾದ ಸ್ವತಂತ್ರ ವೀರ ಯೋಧನಗಳು ಸ್ಮರಿಸಿಕೊಳ್ಳೋದು, ದೇಶದ ಅಭಿಮಾನ ವ್ಯಕ್ತಪಡಿಸೋದು, ದೇಶಕ್ಕೆ ಗೌರವ ಸಲ್ಲಿಸೋದು ಮತ್ತು ಸರ್ವ ನಾಗರಿಕರು ಸರಿ ಸಮಾನವಾಗಿ ಬದುಕ್ತಕ್ಕಂಥ ಶಾಂತಿ ಸೌಹಾರ್ದ ಕಟ್ಟಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಯುವಕ ಸಂಘ. ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ತಾವೆಲ್ಲರೂ ಭಾಗವಹಿಸಿ ಅದರ ಘನತೆ ಗೌರವ ಕಾಪಾಡೋದ್ರ ಮೂಲಕ ಶಾಂತಿ, ಸೌಹಾರ್ದ, ಸಹಬಾಳ್ವೆಯಿಂದ ನಾವೆಲ್ಲ ಭಾರತೀಯರು ಸಹೋದರರು, ನಾವೆಲ್ಲರೂ ಒಂದು ಪರಸ್ಪರ ಕಿತ್ತಾಟ ಕಿಚ್ಚಾಟ ಬಿಟ್ಟು ನಾವು ಸಾಮರಸ್ಯದಿಂದ ಬದುಕ್ತಕ್ಕಂಥ ಸಹಬಾಳ್ವೆಯನ್ನು ಮಾಡ್ಕೊಂಡು ಹೋಗ್ಬೇಕಂತಕ್ಕಂಥ ಮಾರ್ಗದರ್ಶನ ಮಾಡ್ತಕ್ಕಂಥ ಟಿಪ್ಪು ಸುಲ್ತಾನ್ ಸಂಘ ಇವತ್ತು ಬಹಳ ಪ್ರತಿ ವರ್ಷಕ್ಕೆ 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 ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ನಾಗರಿಕರ ಜೊತೆ ಒಂದು ಸಂಸ್ಕೃತಿ ಕೊಡ್ತಕ್ಕಂಥ ಕೆಲಸ ಮಾಡ್ತದೆ. ನಿಜಕ್ಕೂ ಯಾರಾದ್ರೂ ಇದನ್ನ ಪ್ರಶಂಸೆ ಮುಕ್ತ ಪ್ರಶಂಸೆಯಿಂದ ಮಾಡಲೇಬೇಕಂತ ಘನ ಅಂತಕ್ಕಂಥ ಹೇಳ್ತಾ ಮಾತನ್ನು ಮುಗಿಸ್ತೀನಿ.
ಕೊಡ್ರಿ ಸರ ಒಬ್ಬೊಬ್ರಿಗೆ. ಹಾ ಹಾ ಸರ. ಸರಿ ಸರಿ ಸರ್.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.